ಬಯಸುತ್ತಾ ಇವತ್ತಿನ ಸಭೆಯಲ್ಲಿ ನಾನು ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟ ಪ್ರತಿನಿಧಿಯಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ನಾನಂದ್ರೆ ಬ್ಯಾಂಕಿನ ಬಗ್ಗೆ ಏನು ಜಾಸ್ತಿ ಚರ್ಚೆ ಮಾಡೋದಿಲ್ಲ, ಆದರೆ ಕೆಲವೊಂದು ಜನ ಪ್ರಶ್ನೆ ಕೇಳಿದರು, ಅದನ್ನು ನಾನು ಕುಂತೊಂದೆಲ್ಲ ಕೇಳ್ತಾ ಇದ್ದೆ. ವಿಶೇಷವಾಗಿ ಐನಾಪುರ ಸೊಸೈಟಿ ಅವರು ಒಂದು ಪ್ರಶ್ನೆ ಕೇಳೋರು ಅಂದರೆ Mangaluru D C C bank ಒಂದುನೂರ ಹತ್ತು ಕೋಟಿ ಲಾಭ ಆಗಿದೆ, Belagavi D C C bank ಮೂವತ್ತ್ಮೂರಿಂದ ಮೂವತ್ತ್ನಾಲ್ಕು ಕೋಟಿ ಲಾಭ ಆಗಿದೆ ಅಂತೇಳಿ ಅವರು ಪ್ರಶ್ನೆ ಮಾಡಿದಾಗ ನಮ್ಮ ಬ್ಯಾಂಕಿನ ಸಿ ಇ ಆದ ಕಲಾವಂತವರು ಹೇಳಿದರು. ಯಾಕಂದ್ರೆ ತಮಗೆಲ್ಲ ಗಮನಕ್ಕೆ ಗೊತ್ತಿರ್ಬೋದು, ಬೆಳಗಾವಿ ಜಿಲ್ಲಾ D C C bank Karnataka ರಾಜ್ಯದಲ್ಲಿ ಸುಮಾರು ಮೂರು ಸಾವಿರದ ನಾಲ್ಕುನೂರು ಕೋಟಿ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ಟಿದ್ದ ಬ್ಯಾಂಕ್ ಯಾವ್ದಾರು ಇದ್ದರೆ Belagavi D C C bank. Mangaluru D C C bank ಸುಮಾರು ಬರೀ ಎರಡು ನೂರು ಕೋಟಿ ಅಷ್ಟೇ ರೈತರು ಸಾಲ ಕೊಡ್ತಾರೋ. ಅವ್ರ ಕಮರ್ಷಿಯಲು ಹೆಚ್ಚು ಲಾಭ ಅಂತ ಸಾಲ ಕೊಟ್ಟು ಅದಕ್ಕೆ ಲಾಭ ಆಗೈತೆ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಎಲ್ಲರಿಗೂ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಬ್ಯಾಂಕ್ ಸದೃಢವಾಗಿದೆ, ಗಟ್ಟಿಯಾಗಿದೆ. ನಮ್ಮೆಲ್ಲರ ಆಶೀರ್ವಾದದಿಂದ, ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಬ್ಯಾಂಕ್ ಇವತ್ತು ಗಟ್ಟಿ ಇದೆ, ನಾಳೆಯೂ ಗಟ್ಟಿದೆ, ನಾಡ್ದು ಗಟ್ಟಿ ಇರ್ತೈತೆ. ಯಾಕಂದ್ರೆ ಆಡಳಿತ ಮಂಡಳಿ ನಡೆಸೋರು ಇವತ್ತು ನಾವು ಇರ್ತೀವಿ, ಮತ್ತೊಬ್ಬ ಬರ್ತಾರೋ, ಯಾರು ಹೋಗಲಿ ಬಿಡಲಿ, ಆದರೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದ ಐತೆ ಬ್ಯಾಂಕಿಗೆ. ಅದು ಸದಾವಾಗಿ ಯಾರೇ ಇದ್ದರೂ ಬ್ಯಾಂಕ್ ನಿರಂತರವಾಗಿ ಗಟ್ಟಿಯಾಗಿ ನಡ್ಕೊಂಡು ಹೋಗ್ತೈತೆ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಇನ್ನೂ ಗಟ್ಟಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಭಾಳ ಗಟ್ಟಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರಿಗೆ ಬ್ಯಾಂಕಿನ ಬಗ್ಗೆ ಭಾರಿ ಅನುಭವ ಇದೆ. ಬೀರೇಶ್ವರ ಬ್ಯಾಂಕ್ ಅಂತ ಸೊಸೈಟಿ ಕಟ್ಟಿ ನಾಲ್ಕು ಸಾವಿರ ಕೋಟಿ ಡಿಪಾಸಿಟ್ ಹೋದಂಥ ಸೊಸೈಟಿ ಅವ್ರ ಸಲಹೆ ಮಾರ್ಗದರ್ಶನ ಯಾವತ್ತಲೂ ಡಿ ಸಿ ಸಿ ಬ್ಯಾಂಕ್ ಮ್ಯಾಗ ಇರ್ತೈತಿ. ಡಿ ಸಿ ಸಿ ಬ್ಯಾಂಕ್ ಸದೃಢವಾಗಿ ಗಟ್ಟಿಯಾಗಿರ್ತೈತಿ, ಅದಕ್ಕೆ ಯಾವತ್ತೂ ಇದಾಗೋದಿಲ್ಲ. ಯಾಕಂದ್ರೆ ದಯಮಾಡಿ ಯಾರು society P K P S ಅಧ್ಯಕ್ಷರು ಸದಸ್ಯರು ಯಾರೂ ಅನ್ಕೋಬಾರ್ದು. ಯಾಕಂದ್ರೆ ಬ್ಯಾಂಕ್ ಯಾಕಂದ್ರೆ ಅವಾಗ ಒಂದು ವಿಷಯ ಬಂದಾಗ ಅಂದ್ರೆ ಬ್ಯಾಂಕ್ ಮುಳುಗುವಂಥ ಪರಿಸ್ಥಿತಿ ಬರಬಾರ್ದು ಅಂದರು. ಅದಕ್ಕೆ ಬ್ಯಾಂಕ್ ಮುಳುಗುವಂಥ ಪರಿಸ್ಥಿತಿ ಇಲ್ಲ, ಬ್ಯಾಂಕ್ ಮುಳುಗ್ಸೋರು ಯಾರೂ ಇರಲಿಲ್ಲ, ಬ್ಯಾಂಕ್ ಮುಳುಗ್ಸೋರೆಲ್ಲ ಹೋಗಿದಾರು, ಬ್ಯಾಂಕ್ ಉಳ್ಸೋರೆಲ್ಲ ಇಲ್ಲ ಇದೀವಿ. ಅದಕ್ಕೆ ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ, ಬ್ಯಾಂಕ್ ಉಳಿತೈತಿ, ಎಲ್ಲಿ ಮುಳುಗೋದಿಲ್ಲ. ಏನು ನೂರು ವರ್ಷ ಆದರೂ ಡಿ ಸಿ ಸಿ ಬ್ಯಾಂಕ್ ಮುಳುಗೋದಿಲ್ಲ, ಉಳ್ಸೋರು ಎಲ್ಲರೂ ಇಲ್ಲಿ ಕೂತಿದ್ದೀವಿ. ದಯಮಾಡಿ ಅದಕ್ಕೋಸ್ಕರ ಅದ್ರ ಜೊತೆಗೆ ನಮ್ಮ ಕಲಾವಂತ ಸಿ ಇ ಒ ಅವ್ನು ಏನು ಮಾತಾಡಿದ್ ನಿಮ್ಗೆ ತಿಳಿತಿಲ್ಲ ಗೊತ್ತಿಲ್ಲ, ಕೆಲವೊಂದು ಉತ್ತರ ಸರಿಯಾಗಿ ಕೊಡೋದಿಲ್ಲ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡೋಕೆ ಬಂದೆ. ಯಾಕಂದ್ರೆ ವಿಶೇಷವಾಗಿ ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ವಿಷಯ ಪ್ರಸ್ತಾಪ ಆದಾಗ ಎಲ್ಲ ನೂರ ಅರವತ್ತು ಕೋಟಿ D C C bank Belagavi ನಾವು ಸಾಲ ಕೊಟ್ಟಿಲ್ಲ. D C C bank Belagavi ಎಂಬತ್ತು ಕೋಟಿ ಸಾಲ ಕೊಟ್ಟೈತಿ, Kolhapur D C C bank ಎಂಬತ್ತು ಕೋಟಿ ಸಾಲ ಕೊಟ್ಟೈತಿ. ನೂರ ಅರವತ್ತು ಕೋಟಿ ಸಾಲ ಕೊಟ್ಟು ಮುನ್ನೂರ ಅರವತ್ತು ಕೋಟಿ ಆಸ್ತಿನ ಪ್ಲೇಜ್ ಮಾಡ್ಕೊಂಡಿವಿ. ಪೇಪರ್ಸ್ ಎಲ್ಲ ಲೀಗಲ್ ಒಪಿನಿಯನ್ ತೊಗೊಂಡು ಪ್ಲೇಜ್ ಮಾಡ್ಕೊಂಡು ಸಾಲ ಕೊಟ್ಟಿದ್ದೀವಿ. ಮಾರ್ಚ್ ಎಂಡಿಗೆ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಮ ಡಿ ಸಿ ಸಿ ಬ್ಯಾಂಕ್ ಇಪ್ಪತ್ತೆರಡು ಕೋಟಿ ಬಡ್ಡಿ ಕೊಡಬೇಕು. ಬಡ್ಡಿ ಕೊಡೋದಿಲ್ಲ ಅಂದ್ರೆ ನಾವು D C C bank sugar factory ಕಬ್ಜಾ ತೊಗೊಂಡು ನಡೆಸ್ತೀವಿ ಅಂತೇಳಿ ನಿಮಗೆ ಜನರಲ್ ಬಾಡಿಯಲ್ಲಿ ನಾವು ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಯಾಕಂದ್ರೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕೊಡಬೇಕು, ನಾವು ಯಾರನ್ನೂ ಬಿಡೋದಿಲ್ಲ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೆಲವೊಂದು ಅಂದರೆ ಕಂಪ್ನಿಗಳಿಗೆ ಲೋನ್ ಕೊಡಲೇಬೇಕಾಗ್ತೈತೆ. ಯಾಕಂದ್ರೆ ಬ್ಯಾಂಕಲ್ಲಿ ನೀವು ಇಟ್ಟಂಥ ಡಿಪಾಸಿಟ್ನ ನಾವು ಅದನ್ನು ಬಳಕೆ ಮಾಡೋದಿಲ್ಲ ಅಂದ್ರೆ ಇಲ್ಲೇ ಇಟ್ಕೊಂಡು ಕೂತು ಅಂದ್ರೆ ಅಪೆಕ್ಸ್ ಬ್ಯಾಂಕ್ದಾಗ ಹೋಗಿ ನಾವು ರೊಕ್ಕ ಇಟ್ಟು ಅಂದ್ರೆ ಅದನ್ನು ಆರೂವರೆ ಪರ್ಸೆಂಟ್ ಬಡ್ಡಿಗೆ ಅಲ್ಲಿ ನಾವು ಇಡಬೇಕಾಗ್ತೈತೆ. ಅದನ್ನು ಹೊರಗೆ ದುಡ್ಸಾಕೆ ಕೊಟ್ರೆ ಎಂಟೂವರೆ ಹನ್ನೆರಡುವರೆ ಪರ್ಸೆಂಟ್ ಬಡ್ಡಿ ಬರ್ತೈತೆ. ಯಾಕಂದ್ರೆ ಅದು ನೀವು ರೈತರು ಇಟ್ಟಂಥ ಡಿಪಾಸಿಟ್ ನಿಮ್ಮ ಏಳು ಏಳು ರೂಪಾಯಿ ಎಪ್ಪತ್ತೈದು ಪೈಸೆನೋ ಎಂಟು ರೂಪಾಯಿ ಹತ್ತು ಪೈಸೆನೋ ಹಿಂಗೆ ನಾವೆಲ್ಲ ಡಿಪಾಸಿಟ್ ನಿಮ್ಗೆ ಕೊಟ್ಟು ಇಟ್ಕೊಂಡಿರ್ತೀವಿ. ಅಕಸ್ಮಾತ್ ನಾವು ಅದನ್ನು ದುಡಿಸ್ತಿಲ್ಲ ಅಂದ್ರೆ ನಾವು ಕೈಲಿಂದ ನಿಮಗೆ ಬಡ್ಡಿ ಕೊಡಬೇಕಾಗ್ತದೆ. ಅದಕ್ಕೆ ಅನಿವಾರ್ಯವಾಗಿ ಚಲೋ ಕಂಪ್ನಿ ನೋಡ್ಕೊಂಡು ಅಂತ ನಾವು ಕಮರ್ಷಿಯಲ್ ಕೊಟ್ಟನ ಬ್ಯಾಂಕ್ ಉಳಿತೈತಿ. ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ಒಂದು ಕಡೆ ಇರ್ತೈತಿ, ಕಮರ್ಷಿಯಲ್ಗೂ ಚಲೋ ಕಂಪ್ನಿ ನೋಡಿ ಸೆಕ್ಯೂರಿಟಿ ತೊಗೊಂಡು ಕೊಟ್ಟರೆ ಬ್ಯಾಂಕ್ ಯಾವತ್ತೂ ಮುಳುಗೋದಿಲ್ಲ. ಬ್ಯಾಂಕ್ ಭಾಳ ಗಟ್ಟಿಯಾಗಿದೆ. ದಯಮಾಡಿ ಯಾರು ತಾವೆಲ್ಲ ಬಂದಿದ್ರಿ, ತಾವು ಅಗದಿ ಗಟ್ಟಿಯಾಗಿ ಮಾಡಿರಿ. ವಿಶೇಷವಾಗಿ ಯಾಕಂದ್ರೆ ಒಬ್ಬರು ಟ್ರ್ಯಾಕ್ಟರ್ ಸಾಲ ಕೊಡೋ ಸಂಬಂಧ ನೀವು ಡೈರೆಕ್ಟರ್ದ ಯಾಕೆ ಸಹಿ ಏನಾದ್ರು ಬೇಕಾಗ್ತೈತಿ, ನೀವು ರೈತರ ಮೇಲೆ ಕೊಡ್ಬೇಕಂದ್ರೆ ಖಂಡಿತವಾಗಿ ಅದನ್ನು ಬೇಕಾದ್ರೆ ನಾವೆಲ್ಲ ಪರಿಶೀಲನೆ ಮಾಡ್ತೀವಿ. ನಮ್ಮ Raibag T F C M S Basagundi ಅವ್ರು ಅದಿರಿಲ್ರ, ಎಲ್ಲಿ ಹೋದ್ರ? ಅದಕ್ಕೆ ಅದಿರಲ್ಲ, ಅದಕ್ಕೆ ನೀವೆಲ್ಲ ಹೇರ ನಿಮ್ಮನ್ನೊಂದು ಐದು ಮಂದಿನ ಬ್ಯಾಂಕಿಗೆ ಇನ್ವೈಟ್ ಮಾಡ್ತಾನೆ, ನೀವು ಬರ್ಬೇಕು. ಹಿಂದಿದ್ದಾಗ ಎಷ್ಟು ಖರ್ಚಾಗ್ತಿತ್ತು, ಈಗ ಎಷ್ಟು ಖರ್ಚು ಉಳಿಸಿದ್ವು ನಾವು, ನೀವು ಬಂದೆಲ್ಲ ಚೆಕ್ ಮಾಡ್ಬೇಕು. ಯಾರು ಐದು ಮಂದಿ ನೀವು ಇಂಪಾರ್ಟೆಂಟ್ ಸೆಕ್ರೆಟರಿಗಳು ಬರ್ಬೇಕು. ಹಿಂದಿದ್ದಂಥದ್ದು ಏನೇನು ಖರ್ಚು ಡಿ ಸಿ ಸಿ ಬ್ಯಾಂಕ್ನ ಆಗ್ತೈತೆ, ಎಷ್ಟು ಖರ್ಚುನ ಈಗ ಅಪ್ಪ ಸಾಹೇಬ್ ಕುಲ್ಗೋಡವ್ರು ಬಂದ ನಂತರ ಎಷ್ಟು ನಾವು ಕಡೆ ಸುಮಾರು ಹತ್ತು ಕೋಟಿ ಅಂದ್ರೆ ಖರ್ಚು ನಾವು ಕಡಿಮೆ ಮಾಡಿದ್ರೆ ಉಳಿತಾಯ ಮಾಡಿದ್ವು, ಎಷ್ಟು ಉಳಿತಾಯ ಆಗ್ತೈತೆ ಮುಂದಿನ ದಿನ ರೈತರಿಗೆ ಲಾಭ ಆಗ್ತೈತಿ. ಅದಕ್ಕೆ ತಾವೆಲ್ಲ ಪ್ರಶ್ನೆ ಬಗ್ಗೆ ವಿಚಾರ ಹೇಳಿದ್ರೆ ಪ್ರಶ್ನೆ ಕೇಳೋಕೆ ಎಲ್ಲರಿಗೂ ಸ್ವತಂತ್ರ ಐತೆ. ಮುಂದಿನ ಸಲ ಬೇಕಾದ್ರೆ ನಿಮ್ಗೆ ಏನಾರು ಕಾನೂನಾಗ ಚೇಂಜ್ ಮಾಡಿ ಮೊದಲೇ ತಾವು ಲಿಖಿತವಾಗಿ ಬರೆದು ಕೊಟ್ಟಾರ ಅದಕ್ಕೆ ಉತ್ತರ ಕೊಡೋಕ್ಕೂ ಭಾಳ ಕರೆಕ್ಟ್ ಇರ್ತೈತಿ. ಮುಂದಿನ ದಿನಮಾನದಾಗ ಉತ್ತರ ಕೊಡೋಕ್ಕೂ ಟೈಮ್ ಚೇಂಜ್ ಮಾಡ್ಕೋತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಡಿ ಸಿ ಸಿ ಬ್ಯಾಂಕ್ ಭಾಳ ಗಟ್ಟಿಯಾಗೈತಿ. ಮುಂದಿನ ದಿನಮಾನದಾಗ ನಾವೆಲ್ಲರೂ ಅಣ್ಣ ಸಾಹೇಬ್ ಜೊಲ್ಲೆ, ಮಾಂತೇಶ್ ದೊಡ್ಡಗೌಡರು ಎಲ್ಲರೂ ಕೂಡಿ ಇನ್ನೂ ಈ ಬ್ಯಾಂಕಿನ ಈ ಡಿಪಾಸಿಟ್ ಎಂಟು ಸಾವಿರದಿಂದ ಹತ್ತು ಸಾವಿರ ಕೋಟಿಗೆ ಹೆಂಗೆ ಒಯ್ಬೇಕು, ಇನ್ನೂ ಹೆಚ್ಚು ರೈತರಿಗೆ ಸಾಲ ಏನು ಕೊಡಬೇಕಂತ ಈ ವಿಶೇಷ ಎಲ್ಲ ಇಟ್ಕೊಂಡಿವಿ. ಅದಕ್ಕೆ ನಾವು ಬ್ಯಾಂಕ್ನ ಗಟ್ಟಿಯಾಗಿ ನಡ್ತಾಯಿದ್ದೀವಿ. ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಬ್ಯಾಂಕ್ನ ಇನ್ನೂ ಗಟ್ಟಿಯಾಗಿ ನಡೆಸಿ. ದಯಮಾಡಿ ಯಾರೂ ಸಂಶಯ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮಗೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಸಾವುಕಾರದವ್ರದ್ದೆಲ್ಲ ಅಂದರೆ ನಮ್ಮ ಮಾರ್ಗದರ್ಶಕ ಲಕ್ಷ್ಮಣ್ ಸವದಿಯವರು ಇರ್ತಾರೋ, ರಮೇಶ್ ಜಾರಕಿಹೊಳಿ ಇರ್ತಾರೋ, ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲರೂ ಕೂಡಿ ಮುಂದೆ ಗಟ್ಟಿಯಾಗಿ ಮಾಡ್ಕೊಂಡು ಹೋಗ್ತೀವಿ. ದಯಮಾಡಿ ಸಂಶಯ ಇಟ್ಕೋಬೇಡ್ರಿ. ಅದಕ್ಕೂ ನಾ ಭಾಷಣ ಮಾಡೋದಿಲ್ಲ ತಂದೀನಿ, ಆದರೂ ಮಾಡೀನಿ. ಅದಕ್ಕೆ ಏನಾದ್ರು ತಪ್ಪಾಗಿ ಕ್ಷಮಿಸಬೇಕು. ಅದಕ್ಕೆ ಇವತ್ತಿನ ಸಭೆ ಭಾಳ ಯಶಸ್ವಿಯಾಗಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರಿ. ಅಕ್ಟೋಬರ್ ಹತ್ತೊಂಬತ್ತಕ್ಕೆ ತಾವು ಚಲೋ ಅಂತ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮಗೆ ಹೇಳುತ್ತಾ ಇವತ್ತಿನ ಸಭೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಎಲ್ಲ ಆಡಳಿತ ಮಂಡಳಿ ಅಧಿಕಾರಿದವರು ಕರೆದು ನನಗೆ ಸತ್ಕಾರ ಮಾಡಿ ಗೌರವ ಕೊಟ್ಟು ಮಾತನಾಡಿ ಅವಕಾಶ ಮಾಡಿಕೊಟ್ಟಂತ ಅವರಿಗೆಲ್ಲರಿಗೂ ವಂದಿಸಿ, ನಿಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಭೆಯನ್ನು ಉದ್ದೇಶಿಸಿ ಮಾರ್ಗದರ್ಶನ ಮಾಡಿದ ಮಾಜಿ ಸಚಿವರು, ಕೆ ಎಂ ಎಫ್ ಮಾಜಿ ಅಧ್ಯಕ್ಷರು, ಬೆಳಗಾವಿ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರು ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಧನ್ಯವಾದಗಳು. ಸಭೆಯನ್ನು ಉದ್ದೇಶಿಸಿ ಚಿಕ್ಕೋಡಿ ಲೋಕಸಭಾದ ಮಾಜಿ ಸಂಸದರಾದ ನಮ್ಮ ನಿರ್ದೇಶಕರಾದ ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಮಾತಾಡ್ಬೇಕಂತ ಕೇಳ್ತೀನಿ. ಎಲ್ಲ ಸದಸ್ಯರಲ್ಲಿ ವಿನಂತಿ, ತಾವು ಆಸನ ಗ್ರಹಣ ಮಾಡಬೇಕು.
ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನೂರ ಏಳನೇ ಸ್ವಲ್ಪ ಆಮೇಲೆ ಆಮೇಲೆ ಜರ ಮೊನ್ನೆ ಹೊಂಟಿದ್ದಾರೆ
ಸರ್ ಒಂದು ಎರಡು ಮಿನಿಟ್ ರೀ, ನಾ ಮಾತಾಡೋ ಮಠ ನಾ ಮಾತಾಡಿದ ಮ್ಯಾಗ ನೀವು ಮಾತಾಡ್ರಿ ಸರ್.
ಅಲ್ಲಿಗೆ ಚಾಲೂ ಆಗಿ ಸಭಾ ನಂತರ ಟೈಮ್ ಕೊಟ್ಟಿತ್ತು ಟೈಮ್ ಕೊಟ್ಟಿತ್ತು ನಿಮಗೆ.
ಚಾಲೋ ಇಲ್ರಿ, ನಾನು ಚಾಲೋ ಮಾಡಿದೇನಲ್ಲ ಈಗ. ಒಂದು ಐದು ಮಿನಿಟ್ ತಡ್ರಿ, ಅವ್ರ ಅವಕಾಶ ಕೊಟ್ಟೈತಿ.
ಹಾಂ ಹೇಳಿ ಹೇಳಿ.
ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆದಾಗೂ ನಮ್ಮದು ಒಂದು ಸಕ್ಕರೆ ಕಾರ್ಖಾನೆ ಐತಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗೆ.
ಹ್ಞೂ
ಈ ಅಲ್ಲೂ ನಾಲ್ಕೈದು ಡೈರೆಕ್ಟರ್ ಬರ್ತಾರೆ.
ಹ್ಞೂ
ಬೆಳಗಾವದಾತು, ಖಾನಾಪುರ ಆತು, ಕಿತ್ತೂರು ಆತು, ಬೈಲಹೊಂಗಲ, ಇಲ್ಲಿ ಎಲ್ಲ ಕಬ್ಬು ಹಚ್ತಕ್ಕಂಥ ರೈತರು ಅದಾರು. ಅದಕ್ಕೂ ಒಂದು ಐವತ್ತು ಅರವತ್ತು ಕೋಟಿ ರೂಪಾಯಿ ಸಾಲ ಕೊಡ್ರಿ, ಮನವಿ ಮಾಡ್ಕೋತೇನೆ ನಾನು. ಯಾಕಂದ್ರೆ ಈಗ ಎಲ್ಲಿ ಹೋದ್ರು ಸಾಲ ಸಿಗತ್ತಿಲ್ಲ ಅನ್ನತ್ತಾರು, ಎಲ್ಲರೂ ಇದ್ದವ್ರು ಅದಾರಿ. ಹೆಂಗೆ ಹೆಂಗೆ ಎಲ್ಲೆಲ್ಲಿ ಕೊಡತ್ತಾರಲ್ಲ, ನಮ್ಮ ಕಾರ್ಖಾನೆಗೆ ಕೊಡ್ರಿ. ಈ ಅವಧಿ ಮುಗಿಯೋದ್ರೊಳಗಾಗಿ ನೀವು ಒಂದು ಐವತ್ತು ಅರವತ್ತು ಕೋಟಿ ರೂಪಾಯಿ ಕೊಡ್ರಿ, ಅಲ್ಲಿ ರೈತರು ಬದುಕ್ತಾರೆ, ಆ ರೈತರ ರೊಕ್ಕ ಐತಿ, ರೈತರು ಬದುಕ್ತಾರೆ ಅನ್ನುವಂಥ ಮನವಿಯನ್ನು ಹೇಳ್ತೇನೆ. ಆಮೇಲೆ ಸರ, ರಾಷ್ಟ್ರಗೀತೆ ಮತ್ತು ರೈತ ಗೀತೆ ಈ ಚಾಲೂ ಆದಾಗ ನೀವು ಏಕ ಲಗಾವ್ ಬರಾಕತ್ತೀರಿ. ಒಂದ್ ಸ್ವಲ್ಪ ಎಲ್ಲಿ ಆದ್ರ ನಮಾಜ್ ಮಾಡೋರು ನೋಡ್ರಿ, ಯಾರಾರ ಹಿಂಗೆ ನಿಲ್ತಾರೆ ನಮಾಜ್ ಚಾಲೂ ಆತಂದ್ರೆ. ನೀವು ರಾಷ್ಟ್ರಗೀತೆ ಆತು, ರೈತ ಗೀತೆ ಆತು, ಬರುವಾಗ ನೀವು ಎಲ್ಲಿ ಇರ್ತಾರಲ್ಲ ಅಲ್ಲಿ ನಿಲ್ಲುವಂತ ಪ್ರವೃತ್ತಿಯನ್ನ ಕಲ್ಕೋಬೇಕು ನೀವು.
ರೈ ರೈತ ರೈ ನೋಡ್ರಿ, ಇಲ್ಲ ಇಲ್ಲ ನಿಮ್ಗೆ ಗೊತ್ತಿಲ್ಲ ಕೇಳ್ರಿ, ರೈತ ಗೀತೆಗೆ ಪ್ರೋಟೋಕಾಲ್ ಇಲ್ಲ.
ಮೊದಲು ಹೇಳ್ತೇನೆ, ನೀವು ಸಂಶೋಧಕರಾಗಿದ್ದೀರಿ, ಇದನ್ನಾಗಿದ್ದೀರಿ.
ಕನ್ನಡ ನಾಡುಗೀತೆ ನಾಡುಗೀತೆಗೆ ನಾಡುಗೀತೆಗೆ ಏಕ.
ಇಲ್ಲ ಅಂದ್ರೂ ನೀವು ಮಾಡ್ಕೋಬೇಕ್ರಿ. ರೈತರಿಂದ ಇಷ್ಟ ಬೆಳವಣಿಗೆ ಆಗೈತಿ ನಿಮ್ಗೆ. ನಾವು ಪಾಠ ಹೇಳುವಂತ ಅವಶ್ಯಕತೆ ಇಲ್ಲ. ಹ್ಮ್ ಹೇಳತ್ತೇನೆ ನಾನು.
The Belagavi ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನೂರ ಏಳನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿದಂಥ ಇವತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಅಪಸವನ ಕುಲಗೋಡೆ ಅವರೇ, ಉಪಾಧ್ಯಕ್ಷರಾದ ಸುಭಾಷ್ ಡವಳೇಶ್ವರ ಅವರೇ, ಹಾಗೂ ಈ ಬ್ಯಾಂಕಿನ ನೇತೃತ್ವ ವಹಿಸಿದಂಥ ಅರಬಾವಿ ಭಾಗದ ಜನಪ್ರಿಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರೇ, ಹಾಗೂ ಹಿರಿಯ ನಿರ್ದೇಶಕರಾದ ಮಾಜಿ ಶಾಸಕರಾದ ಅರವಿಂದ್ ಪಾಟೀಲ್ ಅವರೇ, ಮಾಂತೇಶ್ ದೊಡ್ಡಗೌಡರವರೇ, ಹಾಗೂ ಎಲ್ಲ ಹಿರಿಯ ನಿರ್ದೇಶಕ ಮಂಡಳ ಸದಸ್ಯರೇ, ಆಗಮಿಸಿದಂಥ ಯಾವತ್ತು ಬೆಳಗಾವಿ ಜಿಲ್ಲೆಯ ಪಿ ಕೆ ಪಿ ಎಸ್ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕ ಮಂಡಳ ಸದಸ್ಯರೇ, ಮತ್ತು ಯಾವತ್ತು ಕಾರ್ಮಿಕ ವರ್ಗದ ಸದಸ್ಯರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮದ, ಇವತ್ತು ಮೊದಲನೇದಾಗಿ ನಾನು ಈ ನಮ್ಮ ಸಂಚಾಲಕ ಮಂಡಳದ ಸದಸ್ಯರು ಮಂಡಿಸಿದ ಹದಿನೇಳು ವಿಷಯಕ್ಕೆ ತಾವು ವಿಶೇಷವಾಗಿ ಸರ್ವಾನುಮತದಿಂದ ಮಂಜೂರು ಕೊಟ್ಟದ್ದಕ್ಕಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ಬ್ಯಾಂಕ್ ನಡೆದು ಸುಮಾರು ನೂರ ಏಳು ವರ್ಷ, ಈ ವರ್ಷ ಶತಮಾನೋತ್ಸವ ಆಚರಿಸ್ತಾ ಇದ್ದೇವೆ ನಾವು. ಸಾಕಷ್ಟು ಏರಿಳಿತಗಳಲ್ಲಿ ಇವತ್ತು ಒಳ್ಳೆಯ ರೀತಿಯಿಂದ ನಡೀತಾ ಬಂದದ. ಮತ್ತು ನಾನು ಮತ್ತೊಮ್ಮೆ ಸದಸ್ಯರು ತಾವು ಒಂದು ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದಕ್ಕೂ ನಿಮ್ಗೆ ಅಭಿನಂದನೆಗಳು ಹೇಳ್ತೇನೆ. ಯಾಕಂದ್ರೆ ಸಹಕಾರ ಸಂಸ್ಥೆ ಅಂದರೆ ಸದಸ್ಯರು, ನಿರ್ದೇಶಕ ಮಂಡಳ ಸದಸ್ಯರು ಮತ್ತು ಕಾರ್ಮಿಕರು ಎಲ್ಲರೂ ಸೇರಿ ಒಂದುಗೂಡಿದರೆ ಈ ಸಂಸ್ಥೆಗಳು ಒಳ್ಳೆಯ ರೀತಿಯಿಂದ ನಡೀತವೆ. ಆದ ಕಾರಣ ಯಾವುದೋ ಸಂಸ್ಥೆಯ ಒಂದು ಹಿತದೃಷ್ಟಿಕೋನ ತಾವು ಏನೇನು ಪ್ರಶ್ನೆಗಳನ್ನು ಕೇಳಿದ್ದೀರಿ, ಅದರಲ್ಲಿ ಏನಾದರೂ ತಪ್ಪುತಡಿ ಆದರೂ ಕೂಡ ನಾವು ನಿರ್ದೇಶಕ ಮಂಡಳಿಯವರು ಸುಧಾರಿಸ್ಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಬ್ಯಾಂಕ್ ಕಾಪಾಡುವ ದೃಷ್ಟಿಯಲ್ಲಿ ಇವತ್ತು ಮುನ್ನಡೆಯುತ್ತಾ ಇದ್ದೇವೆ. ಈಗಾಗಲೇ ಎಂಟು ತಿಂಗಳ ಹಿಂದೆ ಅಪ್ಪಸಾಹೇಬ್ ಕುಲಗುಡೆಯವರ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು ಅಥವಾ ಲಕ್ಷ್ಮಣ್ ಸವದಿಯವರು ಇರ್ಬೋದು, ಇವತ್ತೆಲ್ಲ ಹಿರಿಯ ಸಂಚಾಲಕರು ಸೇರಿ ಈ ನಿರ್ದೇಶಕ ಮಂಡಳಿ ಆದ ನಂತರ ಈ ವರ್ಷ ಹಂತದಲ್ಲಿ ಸುಮಾರು ಆರು ಸಾವಿರ ಮೇಲ್ಪಟ್ಟು ಕೋಟಿ ಡಿಪಾಸಿಟ್ ಹೊಂದಿ ಐದು ಸಾವಿರ ಮೇಲ್ಪಟ್ಟು ಕೋಟಿ ಅಷ್ಟು ಸಾಲವನ್ನು ಕೊಟ್ಟು ಮೂವತ್ತ್ಮೂರು ಕೋಟಿ ಲಾಭವನ್ನು ಗಳಿಸಿದೆ. ಸುಮಾರು ಹೋದ ವರ್ಷಕ್ಕಿಂತ ಮುನ್ನೂರು ಕೋಟಿ ಡಿಪಾಸಿಟ್ ಹೆಚ್ಚು ಮಾಡಿದ, ಮೂರು ಕೋಟಿಗೆ ಹೆಚ್ಚು ಲಾಭವನ್ನು ಹೆಚ್ಚು ಮಾಡಿದ. ಆದರೂ ಕೂಡ ಮಂಗಳೂರು ಡಿ ಸಿ ಬ್ಯಾಂಕನ್ನು ಉದಾಹರಣೆ ಹೇಳಿ, ಮಂಗಳೂರು D C C bank ಮತ್ತು ನಮ್ಮ ಡಿ ಸಿ ಸಿ ಬ್ಯಾಂಕ್ ಯಾಕೆ ಬೇರೆ ಅಂದ್ರೆ ಅಲ್ಲಿ ಅಗ್ರಿಕಲ್ಚರ್ ಜಮೀನ ಕಮ್ಮಿ, ಅಂದ್ರೆ ಅಲ್ಲಿ ಸಾಲನ ಅಗ್ರಿಕಲ್ಚರ್ ಲೋನ್ ಕಮ್ಮಿ ಇರ್ತದೆ ಮತ್ತು ಬಿಸ್ನೆಸ್ ಲೋನ್ ಹೆಚ್ಚಿರ್ತದೆ. ನೀವು ಒಬ್ಬೊಬ್ರು ಒಮ್ಮೆ ಕೇಳ್ತಿರ್ತೀರಿ, ಸಹಕಾರ ಸಹಕಾರಿ ಕಾರ್ಖಾನೆಗಳು ಯಾಕೆ ಲೋನ್ ಕೊಡ್ತೀರಪ್ಪ, ಅಲ್ಲಿ ವೆಹಿಕಲ್ ಲೋನ್ ಯಾಕೆ ಕೊಡ್ತೀರಿ, ನೀವು ಅಗ್ರಿಕಲ್ಚರ್ ಲೋನ್ ಕೊಡ್ಬೇಕಂತ. ಬ್ಯಾಂಕ್ ಉಳಿಬೇಕಾದ್ರೆ ಬ್ಯಾಲೆನ್ಸ್ ದೃಷ್ಟಿಯಲ್ಲಿ ನಾವು ಅಗ್ರಿಕಲ್ಚರ್ ಲೋನ್ ಸುಮಾರು ಆರು ಸಾವಿರದಲ್ಲಿ ಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ಇವತ್ತು ಈಗಾಗಲೇ ಅಗ್ರಿಕಲ್ಚರ್ ಲೋನ್ ಕೊಟ್ಟಿದೆ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲೂ ಕೊಟ್ಟಿಲ್ಲ, ಅಷ್ಟು ಅಷ್ಟು ಒಂದು ಜಿಲ್ಲೆಯಲ್ಲಿ ನಾವು ಕೊಟ್ಟಿದ್ದೇವೆ ಅನ್ಸೋದು. ಆದ ಕಾರಣ ಬೇರೆ ಲಾಭವನ್ನು ಗಳಿಸಬೇಕಾದ್ರೆ ಇವತ್ತು ಹದಿಮೂರು ಕೋಟಿ ಲಾಭವನ್ನು ನಾವು ಡಿವಿಡೆಂಡ್ ಕೊಡ್ತೀವಿ, ಇನ್ನೂ ಹೆಚ್ಚಿಗೆ ಕೊಡಬೇಕಾದ್ರೆ ನಾವು ಹೆಚ್ಚಿನ ಲಾಭವನ್ನು ಮಾಡಬೇಕಾಗ್ತದೆ. ಅದರಲ್ಲಿ ಬೇರೆ ಸೊಸೈಟಿಯವರು ಕೂಡ ಬರೀ ಅಗ್ರಿಕಲ್ಚರ್ ಲೋನ್ ತಗೊಂಡು ವರ್ಷಕ್ಕೊಮ್ಮೆ ಕೊಟ್ಟು ಶಟರ್ ಜಗ್ಗಿದರೆ ನಡೆಯೋದಿಲ್ಲ, ಅಲ್ಲಿಯೂ ಕೂಡ ಲಾಭವನ್ನು ಗಳಿಸಬೇಕಾದ್ರೆ ಇವತ್ತು ಸುಮಾರು ಬೇರೆ ಬೇರೆ ಬಿಸ್ನೆಸ್ಗಳನ್ನು ಕೂಡ ಮಾಡಬೇಕಾಗ್ತದೆ. ಯಾಕಂದರೆ ನೀವು ನೋಡಿರ್ಬೋದು, ಕೇಂದ್ರ ಸರ್ಕಾರದ ಸಹಕಾರಿ ಮಂತ್ರಿಗಳಿಂದ ಒಂದು ಹೊಸದಾಗಿ ರೂಲ್ಸ್ ಫ್ರೇಮ್ ಮಾಡಿ ಎಲ್ಲರೂ ವಿವಿಧ ಉದ್ದೇಶ ಸಹಕಾರಿ ಸಂಘವನ್ನು ಮಾಡಿ ಅದರಲ್ಲಿ ನೀವು ಯಾವ ಬೇಕಾದ ಕೆಲಸವನ್ನು ಮಾಡಬಹುದು ಅಂತ ತಿಳ್ಕೊಂಡು ಈಗಾಗಲೇ ತಮಗೇನು ಒಂದು ಅಡಚಣೆ ಇತ್ತು, ಅದು ಅಡಚಣೆ ಕೂಡ ಒಂದು ಪಾರು ಮಾಡಿದ್ದಾರೆ. ಯಾಕಂದರೆ ಗ್ಯಾಸ್ ಏಜೆನ್ಸಿ ತೊಗೋಬೋದು, ಫರ್ಟಿಲೈಸರ್ ಏಜೆನ್ಸಿ ಮಾಡಬಹುದು, ಅಥವಾ ಪೆಟ್ರೋಲ್ ಪಂಪ್ ಕೂಡ ಹಾಕಬಹುದು. ಇಂಥವು ದೊಡ್ಡ ದೊಡ್ಡ ಕೆಲಸ ಕೂಡ ನಮ್ಮ P K P S society ವತಿಯಿಂದ ನಾವು ಮಾಡಬಹುದು ಅಂತ ಎಲ್ಲರಿಗೂ ಕೂಡ ಇವತ್ತು ಈಗಾಗಲೇ ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಸಾಕಷ್ಟು ಕೂಡ ಮಾಡ್ತಾ ಇದ್ದಾರೆ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮಲ್ಲಿ ಏನು ಬರೇ ನಾವು ಆರುನೂರ ಹದಿನೇಳು ಕೋಟಿ ಬರೀ ಬೇರೆ ಸಾಲವನ್ನು ಕೊಟ್ಟಿದ್ದೆವು.
Belagavi Suddi dot com.
ಅದರಲ್ಲಿ ಹದಿನೈದು ನೂರು ಕೋಟಿ ಸಕ್ಕರೆ ಕಾರ್ಖಾನೆಗಳಿಗಿರ್ಬೋದು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಡಿಪಾಸಿಟನ್ನು ಹಂಚಿ, ಯಾಕಂದರೆ ಮುಂದಿನ ದಿನಮಾನದಲ್ಲಿ ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಸಂಚಾಲಕ ಮಂಡಳಿಯವರು ಸುಮಾರು ಮುಂದಿನ ವರ್ಷ ಹತ್ತು ಸಾವಿರ ಕೋಟಿಗೆ ಡಿಪಾಸಿಟನ್ನು ಒಯ್ದು ಇವತ್ತು ಏನು ನೀವು ಡಿವಿಡೆಂಟ್ ಹೆಚ್ಚು ಬಿಡ್ತೀರಿ, ಹೆಚ್ಚು ಲಾಭವನ್ನು ಮಾಡಿ ಹೆಚ್ಚು ಡಿವಿಡೆಂಟ್ ಕೊಡಬೇಕಂತ ಕೂಡ ವಿಚಾರವನ್ನು ಮಾಡಿದ್ದೆವು. ಈಗಾಗಲೇ ಈ ಈ ಒಂದು ಸಂಸ್ಥೆ ನಿಲ್ಲಲು ನಾನು ಮುಖ್ಯವಾಗಿ ಕಾರಣ ಅಂದರೆ ನಮ್ಮ ಸಿಬ್ಬಂದಿ ವರ್ಗ ಅನ್ಸ್ತೇನೆ. ಇವತ್ತು ಹೊಸದಾಗಿ ಇನ್ನೇನು ಮಾಡಿರ್ಬೋದು, ಇನ್ನೇನು ಮಾಡಿದ್ರೆ ಬಹುತೇಕ ನನಗೆ ಅನಿಸ್ದಂಗೆ ಎಲ್ಲೇ ಕಾರ್ಮಿಕರದ್ದು ಇರ್ಬೋದು ಮತ್ತು ಸಂಚಾಲಕ ಮಂಡಳಿ ಜಗಳ ಇರ್ತದೆ. ಆದರೆ ಇಲ್ಲಿ ಮಾತ್ರ ಆ ಪ್ರಕಾರ ಇಲ್ಲ. ಯಾವತ್ತಿದ್ರೂ ಕೂಡ ಕಾರ್ಮಿಕರು ಎಲ್ಲರೂ ಸೇರಿ ಒಂದು ಸಂಸ್ಥೆಯ ಹಿತದೃಷ್ಟಿಯಿಂದ ಜಗಳ ಆಡ್ತಾರೆ ಹೊರತು ಯಾವುದೂ ಕೂಡ ಸ್ವಾರ್ಥ ಇಟ್ಕೊಂಡು ಜಗಳ ಆಡೋಲ್ಲ ಅಂತ ನಾನು ಅವ್ರಿಗೆ ಅಭಿನಂದನೆಗಳು ಸಲ್ತೇನೆ ಇವತ್ತು ಸಿಬ್ಬಂದಿ ವರ್ಗವರು ಮಾಡಿದ ಸಹಕಾರಕ್ಕಾಗಿ.
ಇವತ್ತು ಮಂಗಳೂರು ಡಿ ಸಿ ಸಿ ಬ್ಯಾಂಕ್ ಹೇಳೋದಂದ್ರೆ ನೂರ ಹತ್ತು ಕೋಟಿ ಲಾಭ ನಾವು ಕೂಡ ಪೇಪರ್ನಲ್ಲಿ ನೋಡಿ ಈ ಪ್ರಕಾರ ನಮ್ಮದು ಕೂಡ ಯಾಕೆ ಆಗಬಾರ್ದು ಅಂತ ನಾವು ವಿಚಾರ ಮಾಡಿದೆವು. ಆದ ಕಾರಣ ಇವತ್ತು ಶತಮಾನೋತ್ಸವದಲ್ಲಿ ಸುಮಾರು ಹದಿನಾಲ್ಕು ಕೋಟಿ ನಮ್ಮಲ್ಲಿ ಅದರ ಫಂಡ್ ಕೂಡ ಅದೇ. ಇವತ್ತೇನೋ ದೊಡ್ಡ ಕಾರ್ಯಕ್ರಮ ಮಾಡಿ ನಾವೆಲ್ಲರೂ ಸೇರಿ ಸಂಚಾಲಕ ಮಂಡಳಿ ಬಾಲಚಂದ್ರ ಜಾರಕಿಹೊಳಿ ಸೇರಿ ವಿಚಾರವನ್ನು ಮಾಡಿದೆವು. ಈ ಎಲ್ಲಾದರೂ ಕೂಡಿ ಒಂದು ಕಾರ್ಯಕ್ರಮ ಮಾಡಿ ದೊಡ್ಡ ಊಟ ಹಾಕಿ ಪೆಂಡಲ್ ಹಾಕಿ ಇಟ್ಟು ಖರ್ಚು ಮಾಡೋದಲ್ಲ, ಎಲ್ಲ ಸಂಸ್ಥೆಗೂ ಕೂಡ ಸಹಕಾರಿ ಸಂಸ್ಥೆಗಳು ನಮ್ಮಲ್ಲಿ ಮೆಂಬರ್ದವರು ಆ ಮೆಂಬರ್ ಕೂಡ ಒಂದು ಗಿಫ್ಟ್ ಕೊಟ್ಟು ಅಥವಾ ನಮ್ಮ ಇರ್ತಕ್ಕಂಥ ಬಿ ಡಿ ಸಿ ಸಿ ಬ್ಯಾಂಕಿನ ಬ್ರ್ಯಾಂಚ್ಗಳು ಏನದಾವೆ ಅವು ಒಳ್ಳೆಯ ದೃಷ್ಟಿಯಿಂದ ಒಂದು ಇಂಟೀರಿಯರ್ ಮಾಡಿದರೆ ಒಂದು ಬ್ಯಾಂಕ್ ಥರ ಕಾಣಬೇಕಾಗ್ತದೆ. ಯಾಕಂದ್ರೆ ನೋಡಿರ್ಬೋದು, ಅಲ್ಲಿ ರೈತರೆಲ್ಲರೂ ಬರ್ತೀರಿ, ಸೊಸೈಟಿಯವ್ರು ಬರ್ತೀರಿ, ಕೂಡ್ರಕ್ಕೆ ಜಾಗ ಇರಂಗಿಲ್ಲ, ನಿಲ್ಲಕ್ಕೆ ಜಾಗ ಇರಂಗಿಲ್ಲ, ಒಂದು ಟೇಬಲ್ ಹಾಕೊಂಡು ನಮ್ಮ ಮ್ಯಾನೇಜರ್ ಕೂತಿರ್ತಾರೆ. ಒಳ್ಳೆಯ ಥರ ಬೇರೆ ಬ್ಯಾಂಕ್ಗಳು ಏನದಾವೆ ಆ ಪ್ರಕಾರವಾಗಿ ನಾವು ಕಾಂಪಿಟೇಷನ್ದಲ್ಲಿ ಇಳಿಬೇಕಾಗ್ತದೆ, ಅಂದ್ರೆ ಈ ಬ್ಯಾಂಕ್ ಹೆಚ್ಚಿಗಾಗ್ತದೆ. ಆದ ಕಾರಣ ಇವತ್ತು ಯಾವತ್ತಿದ್ರೂ ಕೂಡ ಸಂಚಾಲಕ ಮಂಡಳಿಯರು ನಿಮ್ಮ ಹಿತದೃಷ್ಟಿಯನ್ನು ಕಾಪಾಡಿ ಒಳ್ಳೆಯ ದೃಷ್ಟಿಯಿಂದ ಡಿಪಾಸಿಟ್ ಹೆಚ್ಚು ಮಾಡಿ ಸಾಲವನ್ನು ಕೂಡ ಹೆಚ್ಚು ಕೊಟ್ಟು ಈ ಸಂಸ್ಥೆಯನ್ನು ಹೆಚ್ಚಿನ ಹೆಚ್ಚು ಲಾಭ ಮಾಡಲು ಪ್ರಯತ್ನಶೀಲ ಇರ್ತಾರಂತ ನಾನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಸರ್ವಾನುಮತದಿಂದ ನಮ್ಮ ಸಂಚಾಲಕ ಮಂಡಳಿ ಇಟ್ಟ ವಿಷಯಗಳಿಗೆ ಪಾಸ್ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರಗಳು.
ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯ ನಿರ್ದೇಶಕರಾದ ಶ್ರೀ ಅನಂತ ಜೊಲ್ಲೆ ಸಾಹೇಬ್ರನ್ನ ಧನ್ಯವಾದಗಳು. ಈಗ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿ ಬ್ಯಾಂಕು ನೀಡಿದ ಬ್ಯಾಂಕು ನೀಡಿದ ಗುರಿಗಳನ್ನು ಸಾಧಿಸಿದ ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳಿಗೆ ಸತ್ಕಾರ ಸಮಾರಂಭ. ಈ ಕಾರ್ಯಕ್ರಮವನ್ನು ಶ್ರೀ ಎ ಸಿ ಕಲ್ಮಠವರ ನಡೆಸಿಕೊಡ್ಬೇಕಂತ ಕೇಳ್ಬೋದು.